ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವದ ಅಂಗವಾಗಿ ಮೈಸೂರಿನ ಅರಮನೆ ಆವರಣದಲ್ಲಿ ನಿನ್ನೆ ಆನೆಗಳಿಗೆ ತಾಲೀಮು ನಡೆಸಲಾಯಿತು. ಈ ತಾಲೀಮಿನಲ್ಲಿ ಏಳ್ನೂರ ಐವತ್ತು ಕೆಜಿಯ ಮರದ ಅಂಬಾರಿಯನ್ನು ಬಳಸಲಾಯಿತು. ಅಭಿಮನ್ಯು ಆನೆಯೊಂದಿಗೆ ಲಕ್ಷ್ಮೀ, ಹಿರಣ್ಯ ಆನೆಗಳು ಜೊತೆಯಾಗಿ ತಾಲೀಮು ನಡೆಸಿದ್ದು, ಭೀಮ, ಏಕಲವ್ಯ, ಮಹೇಂದ್ರ ಸೇರಿದಂತೆ ಒಟ್ಟು ಹದಿನಾಲ್ಕು ಆನೆಗಳು ಜಂಬೂ ಸವಾರಿ ಸಾಗುವ ರಾಜಮಾರ್ಗದಲ್ಲಿ ತಾಲೀಮು ನಡೆಸಿದವು.
ಅದೇ ರೀತಿ ಇವತ್ತು ಮರದ ಅಂಬಾರಿ
ಸುದ್ದಿಗಾರರೊಂದಿಗೆ ಅರಣ್ಯಾಧಿಕಾರಿ ಪ್ರಭುಗೌಡ, ಚಿನ್ನದ ಅಂಬಾರಿಯಷ್ಟೇ ತೂಕದೊಂದಿಗೆ ತಾಲೀಮು ನಡೆಸಲಾಯಿತು. ಎಲ್ಲ ಆನೆಗಳು ಉತ್ತಮವಾಗಿ ಪ್ರತಿಕ್ರಿಯಿಸುತ್ತಿದ್ದು, ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ. ಅಭಿಮನ್ಯು ಸೇರಿದಂತೆ ಐದು ಆನೆಗಳಿಗೆ ಅಂಬಾರಿಯ ತೂಕದೊಂದಿಗೆ ತಾಲೀಮು ನಡೆಸಲಾಗುವುದು ಎಂದು ಹೇಳಿದರು.
ಮರದ ಅಂಬಾರಿನ ಹೊರಿಸ್ತಾ ಇದೀವಿ. ಇಲ್ಲ, ಮರದ ಅಂಬಾರಿ ಅಷ್ಟು ವೇಟ್ ಇರಲ್ಲ, ಅದೊಂದು ಇನ್ನೂರ ಇಪ್ಪತ್ತರಿಂದ ಇನ್ನೂರ ಐವತ್ತು ಕೆಜಿ ಒಳಗಡೆ ಇರುತ್ತೆ.
ಯಾರ್ದು ನಿಮ್ದಾ? ಈಗ.
ಅದ್ರ ಜೊತೆಗೆ ನಾವು ಗಾದಿ ಮತ್ತೆ ಏನು ಎಕ್ಸ್ಟ್ರಾ ವೇಟನ್ನು ಹಾಕ್ತೀವಿ. ಹಾಕ್ಬಿಟ್ಟು ಅಂಬಾರಿ ವೇಟ್ ಏನಿರುತ್ತೆ ಆ ವೇಟ್ಗೆ ಇರುತ್ತೆ.